ರಾಜ್ಯದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ, ಕೊಲೆ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ಖಂಡಿಸಿ ಕೊಡಗು ಜಿಲ್ಲಾ ಮಹಿಳೋದಯ ಮಹಿಳಾ ಒಕ್ಕೂಟದಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ಮಂಗಳವಾರ ರಾತ್ರಿ ಬೆಂಗಳೂರಿನಲ್ಲಿ ಪಶ್ಚಿಮ ಬಂಗಾಳ ಮೂಲದ ಮಹಿಳೆ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಸೇರಿದಂತೆ ನಿರಂತರವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಿದ್ದು, ಸರ್ಕಾರ ಕಠಿಣ ಕಾನೂನು ಕ್ರಮಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಲಾಯಿತು.
ಅತ್ಯಾಚಾರಿಗಳಿಗೆ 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 ಮಹಿಳೋದಯ ಒಕ್ಕೂಟದ ಬೇಡಿಕೆ, ಮಹಿಳೋದಯ ಒಕ್ಕೂಟದ ಬೇಡಿಕೆ, ಮಹಿಳೋದಯ ಮಹಿಳಾ ಒಕ್ಕೂಟಕ್ಕೆ, ಮಹಿಳಾ ಸಂಘಟನೆಗೆ ಜಯವಾಗಲಿ, ಮಹಿಳಾ ಸಂಘಟನೆಗೆ ಜಯವಾಗಲಿ. ನಿಲ್ಲಿ ನಿಲ್ಲಲಿ ನಿಲ್ಲಲಿ, ಅತ್ಯಾಚಾರ ನಿಲ್ಲಲಿ, ನಿಲ್ಲಲಿ ನಿಲ್ಲಲಿ, ಅತ್ಯಾಚಾರ ನಿಲ್ಲಲಿ. ಹೆಣ್ಣನ್ನು ಹಿಂಸಿಸಬೇಡಿ, ಹೆಣ್ಣಿಗೆ ಬದುಕುವ ಹಕ್ಕಿದೆ. ಹೆಣ್ಣನ್ನು ಹಿಂಸಿಸಬೇಡಿ, ಹೆಣ್ಣಿಗೆ ಬದುಕುವ ಹಕ್ಕಿದೆ. ಹಿಂಸೆರಹಿತ ಜೀವನ ಪ್ರತಿಯೊಬ್ಬ ಅತ್ಯಾಚಾರಿಗಳಿಗೆ ಮಹಿಳೋದಯ ಒಕ್ಕೂಟ ಬೇಡಿಕೆ, ಮಹಿಳೋದಯದ ಒಕ್ಕೂಟದ ಬೇಡಿಕೆ.
ಈ ವೇಳೆ ಮಾತನಾಡಿದ ಒಕ್ಕೂಟದ ಜಿಲ್ಲಾ ಸಂಯೋಜಕಿ ಜಾಯ್ಸ್ ಮೆನೇಜಸ್, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವವರನ್ನು ಕಠಿಣ ಶಿಕ್ಷೆಗೊಳಪಡಿಸಬೇಕು, ಅತ್ಯಾಚಾರಿಗಳಿಗೆ ಮರಣದಂಡನೆ ವಿಧಿಸಬೇಕು. ಎಲ್ಲ ಕಡೆಗಳಲ್ಲಿ ಭಯದ ವಾತಾವರಣವಿದ್ದು, ಮಹಿಳೆಯರು, ಹೆಣ್ಮಕ್ಕಳಿಗೆ ಕಾನೂನಿನ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದರು. ವಿಧವೆಯರು, ವಯಸ್ಕರು, ವಿಶೇಷ ಚೇತನರಿಗೆ ನೀಡಲಾಗುವ ಪಿಂಚಣಿ ಮೊತ್ತವನ್ನು ಮೂರು ಸಾವಿರಕ್ಕೆ ಹೆಚ್ಚಿಸಬೇಕೆಂದು ಜಾಯ್ಸ್ ಮೆನೇಜಸ್ ಒತ್ತಾಯಿಸಿದರು.
ಇವತ್ತು ನಾವು ಮಹಿಳೋದಯ ಮಹಿಳಾ ಒಕ್ಕೂಟ ಉಡುಪಿಯಿಂದ ಆ, ಜಿಲ್ಲಾಧಿಕಾರಿಗಳಿಗೆ ಹಕ್ ಹಕ್ಕೊತ್ತಾಯ ಅರ್ಜಿ ಕೊಡಲು ನಾ ಕೊಡಲು ನಾವಿಲ್ಲಿ ಸೇರಿದ್ದೇವೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರ, ಅನ್ಯಾಯ ಅದು ನಡೀತಾನೇ ಇದೆ. ಆರೋಪಿಗಳಿಗೆ ಆ, ಕಾನೂನಿನ ಶಿಕ್ಷೆ ಇದೆ, ಆದರೆ ಅವರು ಹೊರ- ಹೊರಗಡೆ ಬಂದ ನಂತರ ಪುನಃ ಅದೇ ರೀತಿಯ ಒಂದು ಆ, ಕೃತ್ಯಗಳನ್ನ ಮಾಡ್ತಾ ಬರ್ ಬರ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಕಠಿಣ ಶಿಕ್ಷೆ, ಮರಣದಂಡನೆ ಶಿಕ್ಷೆ ಆಗಬೇಕು. ಆಮೇಲೆ ನಮ್ಮ ವಿಧವೆಯರು, ವಯಸ್ಕರು ಮತ್ತು ಆ, ವಿಶೇಷ ಚೇತನರಿಗೆ ಸಾವಿರದ ಇನ್ನೂರು ಮತ್ತು ಸಾವಿರ ರೂಪಾಯಿ ಈ, ಪಿಂಚಣಿ ಸಾಲೋದಿಲ್ಲ. ಏಕೆಂದರೆ ಅವರಿಗೆ ಅದೇ ಆಧಾರ ಜೀವನಕ್ಕೆ. ಆದ್ದರಿಂದ ಅದನ್ನ ಮೂರು ಸಾವಿರಕ್ಕೆ ಹೆಚ್ಚಿಸಬೇಕು ಅಂತ ನಾವು ಮಹಿಳೋದಯ ಮಹಿಳಾ ಒಕ್ಕೂಟದ ಒಂದು ಬೇಡಿಕೆ ಇದೆ. ಆ, ಜೊತೆಗೆ ಇವತ್ತು ಆ, ಶಾ ಕಾಲೇಜುಗಳಿರ್ಬೋದು, ಆಮೇಲೆ ಕೆಲಸದ ಸ್ಥಳಗಳಿರ್ಬೋದು, ಕೆಲಸಕ್ಕೆ ಹೋಗುವಾಗ ಇರಬೇಕು ಇರ್ಬೋದು, ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಕಾನೂನಿನ ರಕ್ಷಣೆ ಬೇಕು. ಏಕೆಂದರೆ ಇವತ್ತು ಭಯದ ವಾತಾವರಣ ಎಲ್ಲ ಕಡೆಯೂ ನಾವು ನೋಡ್ತಾ ಇದ್ದೀವಿ. ನಿನ್ನೆ ಕೂಡ ಬೆಂಗಳೂರಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರ ಆ, ಆಗಿದೆ. ಇಂದು ಇದು ನಮಗೆ ಭಯದ ವಾತಾವರಣವನ್ನು ಮಹಿಳೆಯರಿಗೆ ಹುಟ್ಟಿಸ್ತಾ ಇದೆ. ಆದ್ದರಿಂದ ಸರ್ಕಾರ ಒಂದು ಹೊಸ ಕಾನೂನು ತರಬೇಕು. ಯಾರು ಅತ್ಯಾಚಾರಿಗಳು ಇದ್ದಾರೆ, ದೌರ್ಜನ್ಯ ಎಸಗುತ್ತಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅತ್ಯಾಚಾರಿಗಳಿಗೆ ಮರಣದಂಡನೆ ಅಂತ ಶಿಕ್ಷೆ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಆ, ನಾವು ಸರ್ಕಾರದ ಗಮನಕ್ಕೆ ಈ ಒಂದು ಹಕ್ಕೊತ್ತಾಯ ಮನವಿಯನ್ನು ಕೊಡಲಿಕ್ಕೆ ಸ್ವಸಹಾಯ ಸಂಘ ಒ ಡಿ ಪಿ ಮಹಿಳೋದಯ ಮಹಿಳಾ ಒಕ್ಕೂಟದ ಮೂಲಕ ಇವತ್ತು ಇಲ್ಲಿ ಬಂದಿದ್ದೇವೆ.
ಇದೇ ಸಂದರ್ಭ ಜಿಲ್ಲಾಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಒಕ್ಕೂಟದ ಅಧ್ಯಕ್ಷೆ ತಾರಾ, ಕಾರ್ಯಕರ್ತರಾದ ವಿಜಯನಾರಾಯಣ್, ರೀಟಾ, ಅಕ್ಷಯ್, ಧನುಕುಮಾರ್, ಸದಸ್ಯರಾದ ಮೀನಾಕುಮಾರಿ, ಚಿನ್ನಮ್ಮ, ಲೂಸಿ ಜೇಮ್ಸ್ ಮತ್ತಿತರರು ಪಾಲ್ಗೊಂಡಿದ್ದರು.